Shastri ಅಂತ ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ, ಇದೇ ಊರವರು. ಈಗ ಕಲ್ಯಾಣೋತ್ಸವಕ್ಕಾಗಿ ಮೊದಲಿಗೆ ಗಣಪತಿಯ ಆರಾಧನೆ ಇರೋದ್ರಿಂದ ಪ್ರಥಮವಾಗಿ ಗಣಪತಿಯ ಆ, ಆರ ಪೂಜಾ ಆ, ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಮುಹೂರ್ತ ಮುಹೂರ್ತ ಹತ್ತು ಗಂಟೆಯಿಂದ ಹನ್ನೊಂದು ನಲವತ್ತೈದರವರೆಗೆ ಇರೋದ್ರಿಂದ ಆ, ನಾವು ಮೊದಲಿಗೆ ಗಣಪತಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಅದು ಸುಮಾರು ಎಷ್ಟು ವರ್ಷದಿಂದ? ಸುಮಾರು ಇನ್ನೂರು ವರ್ಷ,
ಸುಮಾರು ಮುನ್ನೂರು ವರ್ಷದಿಂದ ನಡೀತಾ ಇದೆ.
ಸುಮಾರು ಮುನ್ನೂರು ವರ್ಷದ ಇದಕ್ಕೆ ಒಂದು ಆ ಇದಿದೆ.
ಇತಿಹಾಸ ಚೋಳರ ಕಾಲದಿಂದ ನಡ್ಕೊಂಡ್ ಬಂತು.
ಹಾ, ಚೋಳರ ಕಾಲದಿಂದಲೂ ಈ ಒಂದು ಕಾರ್ಯಕ್ರಮ ನಡೀತಾನೆ ಇದೆ ನಿರಂತರವಾಗಿ.
ಜಾತ್ರಾ ಮಹೋತ್ಸವ
ಚೋಳರ ಆಳ್ವಿಕೆ ಬಗ್ಗೆ ಶಾಸನ ಐತೆ.
ಆ, ಅದೆಲ್ಲ ಅವರು ಅವ್ರ ಹತ್ರ ಕೇಳ್ಬಿಟ್ಟು.
ಜಾತ್ರಾ ಮಹೋತ್ಸವವು ಶ್ರೀ ಲಕ್ಷ್ಮೀ ಕಲ್ಯಾಣ ಮಹೋ ಜಾತ್ರಾ ಮಹೋತ್ಸವನ ವರ್ಷ ವರ್ಷ ಪ್ರತಿ ವರ್ಷ ಚೈತ್ರ ಮಾಸ ಪೂರ್ಣಿಮಾದಿಂದ ನಡೆಯುತ್ತೆ. ಈ ಚ ಈ ಪು- ಜಾತ್ರಾ ಮಹೋತ್ಸವವು ಸಾಮಾನ್ಯವಾಗಿ ವರ್ಷ ವರ್ಷ ತಪ್ಪದೆ ನಡೀತಾ ಇರೋದು ಸಾ- ಸಾಕ್ಷ್ಯಾಧಾರವಾಗಿದೆ. ಇದು ಚೋಳರ ಕಾಲದಿಂದಲೂ ಕೂಡ ನಡೀತಾ ಬರ್ತಾ ಇದೆ. ಈ ನಮ್ಮ ಹ್ಮ್, ಈ ಪೂಜಾ ಕಾರ್ಯಕ್ರಮ ಅಥವಾ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವು ಪುರ ಪೂರ್ವದಿಂದಲೂ ಕೂಡ ಪುರೋಹಿತ್ಯದಿಂದ ನಾ- ನಾನು ನಡೆಸ್ತಾ ಬಂದಿದ್ದೀನಿ. ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಈ ಪೂಜಾರರು ಕೂಡ ತಾತ ಮುತ್ತಾತ ಕಾಲದಿಂದಲೂ ಕೂಡ ಈ ಪೂಜಾ ಕಾರ್ಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇದಕ್ಕೆ ಎಲ್ಲರೂ ಸಹಕರಿಸಿ ಆ, ನಾರಾಯಣಪುರ ಬೆಳಗೆರೆ ಗ್ರಾಮಸ್ಥರು ಎರಡೂ ಸೇರಿಸಿ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ.
Kannada news twenty four into seven news ನಮ್ಮ ಜಿಲ್ಲಾ ಆ, ವರದಿಗಾರರಾಗಿ ಆದೇಶಗಳು ಹಾಕಿದ್ದಾರೆ. ಅವ್ರಿಗೂ ಮತ್ತು ಚಾನಲ್ ಒಳ್ಳೇದಾಗಲಿ ಅಂತ ನಮ್ಮ ಲಕ್ಷ್ಮೀ ರಂಗನಾಥ ದೇವಸ್ಥಾನದ ಪರವಾಗಿ ನಾನು ಸರ್ ಕೃಷಿ ಅಧಿಕಾರಿ Belagere Kannada
Kannada news channel twenty four bar seven Chitradurga ಜಿಲ್ಲೆ ವರದಿಗಾರರಾದ ನಮ್ಮ ಹಾಲೇಶ್ ಅವರು ನಮ್ಮ ಬೆಳಗ್ಗೆ ಗ್ರಾಮದವರಾಗಿ ಉತ್ತಮ ಸೇವೆ ಗೈತಾ ಇದ್ದಾರೆ. ಉತ್ತಮ ವರದಿಗಳನ್ನು ನ- ನಿಷ್ಕಲ್ಮಶದಿಂದ ನಿಷ್ಪಕ್ಷಪಾತ ಪಾತಿಯಾಗಿ ಅವರು ವರದಿ ಮಾಡ್ತಾ ಇದ್ದಾರೆ. ಈ ಚಾನಲ್ ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಹಾರೈಸ್ತಾ ಆ, ನಾನು ಎರಡು ಮಾತು ನನ್ನ ಎರಡು ಮಾತು ಮುಗಿಸ್ತೇನೆ.
Kannada news channel twenty four channel ಬಹಳ ಚೆನ್ನಾಗಿ ಯಶಸ್ವಿಯಾಗಿ ಬೆಳೀಲಿ ಅಂತ ಬೆಳಗೆರೆ ಚಾನಲ್ ಚೆನ್ನಾಗಿ ಬೆಳೀಲಿ.
Kannada twenty four seven H D ನಮ್ಮ ಚಾನಲ್ ಚೆನ್ನಾಗಿ ಬೆಳೀಲಿ. ನಮ್ಮ ಬೆಳಗೆರೆ ಹಾಲೇಶು ಅವರು ಒಳ್ಳೇದಾಗ್ಲಿ.
ಚಾನಲ್ಗೆ ಸಬ್ಸ್ಕ್ರೈಬ್
ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಎಲ್ಲಾನ ಒಳ್ಳೇದಾಗುತ್ತೆ ಮಾಡಿ.
ಹೇಳ ಅಲ್ಲಿ.
ಹೇಳ್ದಪ್ಪ.
Kannada twenty four into seven ಚಾನಲ್ಗೆ
into into seven ಚಾನಲ್ಗೆ
ಕನ್ನಡ ಮಾಧ್ಯಮ ಸಬ್ಸ್ಕ್ರೈಬ್ ಮಾಡ್ರಿ,
ಕನ್ನಡ ಮಾಧ್ಯಮಕ್ಕೆ
ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ.
ಆಲೇಶ್ಗೆ ಬೆಳೆಸ್ರಿ,
ಆಲೇಶ್ ಯಾದವ್ಗೆ ಬೆಳಗೆರೆ
ಆಲೇಶ ಬೆಳೆಸ್ರಿ. ನಾನು ಸೊಸೈಟಿ ವ್ಯವಸಾಯ ಸಂಘದ ಸಹಕಾರಿ ಸಂಘದ ಅಧ್ಯಕ್ಷನಾಗಿ
ವ್ಯವಸಾಯ ಸಹಕಾರ
ಬೆಳೆಸ್ರಿ,
ಹೇಳ್ತಾ ಇದ್ದೀನಿ.
ಹೇಳ್ತಾ ಇದ್ದೀನಿ.
ಬೆಳಗೆರೆ.
ಬೆಳಗೆರೆ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ.
ನಾನು Belagere Ranganath H, Kannada twenty four X seven ಚಾನಲ್ಗೆ ಶುಭವಾಗಲಿ. ಹಾಗೂ ಇದು ನಡೆಸ್ತಕ್ಕಂಥ ನಮ್ಮ ಬೆಳಗೆರೆ ನಮ್ಮ ಸ್ನೇಹಿತರಾದ ಆಲೇಶ್ ಯಾದವ್ಗೆ ತುಂಬಾ thanks.
ಆಲೇಶ್ ಯಾದವ್ಗೆ
ಈ ಚಾನಲ್ ಸಕ್ರಿಯವಾಗಿ ನಡೀಲಿ ಅಂತ ನಾವು ಹಾರೈಸಿದ್ವಿ. ಬೆಳಗೆರೆ.
ಅಷ್ಟೇ. ಸುಭಾಷ್ ಆಲೇಶ್ ಯಾದವ್ಗೆ ಸಬ್ಸ್ಕ್ರೈಬರ್ ಆಗ್ರಿ Kannada channel twenty four seven. ಅವನಿಗೆ ತುಂಬಾ ಸಬ್ಸ್ಕ್ರೈಬರ್ ಆದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಒಳ್ಳೆ ಮೀಡಿಯಾ ಕೊಡ್ತಾನೆ, ಒಳ್ಳೆ ನ್ಯೂಸ್ ಕೊಡ್ತಾ ಇದ್ದಾನೆ. ಹಂಗಾಗಿ ಇಡೀ ತಾಲೂಕು, ಇಡೀ ಡಿಸ್ಟ್ರಿಕ್ಗೆ ನೀವು ಹೆಲ್ಪ್ ಮಾಡ್ಲೇಬೇಕು ಆಲೇಶ್ ಯಾದವ್. ಓಕೆ.
ನಾನು ರಘುವೀರ್ ಯಾದವ್ ಬೆಳಗೆರೆಯಿಂದ ಮಾತಾಡ್ತಿರೋದು. Kannada twenty four into seven H D ಇದನ್ನ ಎಲ್ಲಾರು ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಇನ್ನ ಉನ್ನತ ಮಟ್ಟಕ್ಕೆ ಈ ಚಾನಲ್ ಅನ್ನು ಬೆಳೆಸ್ಕೊಂತ ಹೋದ್ರೆ, ಹಾಗಾಗಿ ಇನ್ನ ಒಳ್ಳೊಳ್ಳೆ ಸ- ಸುದ್ದಿ ಮಾಧ್ಯಮಗಳು ಎಲ್ಲ ಪ್ರತಿಯೊಂದನು ನಮ್ಗೆ ತಲುಪ್ ಮನೆ ಮನೆಗೂ ತಲುಪ್ತಾ ಅಂತಕ್ಕಂತ ಕೆಲಸ ಮಾಡ್ತಿದ್ದಾರೆ. ಹಂಗಾಗ್ಬಿಟ್ಟು ಈ ಚಾನಲ್ ಅನ್ನು ಉನ್ನತ ಮಟ್ಟಕ್ಕೆ ಎಲ್ಲಾರು ಮನೆ ಮನೆಗೂ ಮಾತಾಗುವಂತೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಉನ್ನತ ಮಟ್ಟಕ್ಕೆ ಬೆಳೆಸಿ. ಧನ್ಯವಾದ. ಹಾಗೂ ವರದಿಗಾರರಾಗಿ ಆಯ್ಕೆಯಾದರೆ ಹಂಗಾಗಿ ಅವ್ರಿಗೂ ಒಂದು ಉನ್ನತ ಮಟ್ಟವಾಗಿ ಓ- ಒಂದು ಬೆಲೆ ಸ್ಥಾನ ಅವ್ರಿಗೂ ಇನ್ನೊಂದ್ ಸ್ವಲ್ಪ ಉನ್ನತವಾಗಿ ಬೆಳಿಲಿ ಅಂತ ಹೇಳ್ಬಿಟ್ಟು ಈ ಲಕ್ಷ್ಮೀ ರಂಗನಾಥ ಸ್ವಾಮಿಯ ಕೃಪಾ ಕೃಪೆಯಿಂದ ಅವ್ರಿನ್ನ ಉನ್ನತ ಮಟ್ಟಕ್ಕೆ ಬೆಳಿಲಿ ಅಂತ ನಾನು ಆಶೀರ್ವಾದಿತ ಮಾಡ್ತಾ, ಹಾಗೂ ನೀವು ಎಲ್ಲರೂ ಸಪೋರ್ಟ್ ಅವನೇ ಬೆನ್ನ ಎಲುಬಾಗಿ ನಿಂತು ಈ ಚಾನಲ್ ಅನ್ನು ಈ ತಾಲೂಕ್ ಮಟ್ಟದಾಗಿ ಇನ್ನು ರಾಜ್ಯಾದ್ಯಂತ ಬೆಳೀಲಿ ಅಂತ ಹೇಳ್ಬಿಟ್ಟು ಆಶಿಸ್ತೀನಿ.
ಹಾಗೂ ಈ ಒಂದು ಭಕ್ತರೊಂದು ಅದು ಈ ದೇವಸ್ಥಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರ್ತಾ ನೆರವೇರ್ತಾ ಐತೆ. ಇಂದು ಸ್ವಾಮಿಯ ಒಂದು ಕಲ್ಯಾಣೋತ್ಸವ ಕಾರ್ಯ ರಂಗ ಲಕ್ಷ್ಮಿ ಮತ್ತು ರಂಗನಾಥ ಸ್ವಾಮಿಯ ಕಲ್ಯಾಣೋತ್ಸವ ಕಾರ್ಯಕ್ರಮ ಈಗ ನೆರವೇರಿ ಈಗ ಹಿಟ್ಟಿನ ಈಗ ಹಿಟ್ಟಿನ ಆರತಿಯೊಂದಿಗೆ ಸಕಲ ಎರಡು ಗ್ರಾಮದ ಗ್ರಾಮಸ್ಥರು, ಮಹಿಳೆಯರು ಸಹ ಬಂದು ಎಲ್ಲ ಆರತಿ ಆರತಿಯ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ನಂತರ ಎಲ್ಲ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಊಟದ ಒಂದು ವ್ಯವಸ್ಥೆ ನಮ್ಮ ಸಮಿತಿ ವತಿಯಿಂದ ಮಾಡಿದ್ದಾರೆ. ಅದೇ ರೀತಿ ಈ ಒಂದು ನಮ್ಮ ಈ ದೇವಸ್ಥಾನದ ಜಾತ್ರಾ ಪ್ರಯುಕ್ತ ಸಾಯಂಕಾಲ ನಮ್ಮ ಗ್ರಾಮದಲ್ಲಿ ಎಲ್ಲ ಕಲಾ ತಂಡದವರು ನಾಟಕ ಸಹ ಏರ್ಪಡಿಸ್ಯಾರೆ. ಅದಕ್ಕೆಲ್ಲ ನಾವು ಸಕಲ ಭಕ್ತರೊಂದು ಅವರೆಲ್ಲ ಭಾಗವಹಿಸಿ ನಾಟಕವನ್ನು ಮತ್ತು ದೇವಸ್ಥಾನವನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಈ ನಾಳೆ ಸಾಯ ನಾಳೆ ಸಾಯಂಕಾಲ ಐದು ಗಂಟೆಗೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿಯ ರ- ರಥೋ ರಥೋತ್ಸವ ನೆರವೇರುತ್ತೆ. ನಾಳೆಯೂ ಸಹ ಕಾರ್ಯಕ್ರಮ ಆ, ಮುಂದುವರಿಯುತ್ತೆ. ಮತ್ತೆ ಆ, ಭಾನುವಾರ ಅಲ್ಲ, ನೆಕ್ಸ್ಟ್ ಸೋಮವಾರ ಜಾತ್ರೆಯ ಎಲ್ಲ ಕ- ಕಂಕಣ ವಿಸರ್ಜನಾ ಕಾರ್ಯಕ್ರಮದೊಂದಿಗೆ ಜಾತ್ರೆ ಮುಕ್ತಾಯವಾಗುತ್ತೆ. ಈ ಒಂದು twenty four into seven Kannada channel news channel ಯಶಸ್ವಿಯಾಗಿ ಈ ಒಂದು ನಾಡಿಗೆ ಒಳ್ಳೆಯ ಒಂದು ಆ, ಸಂದೇಶವನ್ನು ಕೊಡ್ಲಿ, ಒಳ್ಳೆಯ ಸುದ್ದಿ ಸಮಾಚಾರವನ್ನು ಕೊಟ್ಟು ಈ ಒಂದು ಚಾನಲ್ ಯಶಸ್ವಿಯಾಗಲಿ ಅಂತೇಳಿ ನಾನು ನಮ್ಮ ಸಮಿತಿಯ ಪರವಾಗಿ ಕೋರ್ತಾ ಇದ್ದೀನಿ.
ಕಮಿಟಿ ಅಧ್ಯಕ್ಷನಾಗಿ ಸ್ವಾಗತ ಕೋರ್ತೀನಿ.
ಈಗ ನಮ್ಮ ರಂಗನಾಥ ಸ್ವಾಮಿ ಕಮಿಟಿಯ ಪರವಾಗಿ ಕಮಿಟಿಯ ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ, ಖಜಾಂಚಿಗಳು, ಸಮಿತಿಯ ಎಲ್ಲಾ ಸದಸ್ಯರು ಸೇರಿ ಈ ಒಂದು ಚಾನಲ್ಗೆ ಶುಭ ಹಾರೈಸ್ತಾ ಇದ್ವಿ. ಈ ಚಾನಲ್ ಒಳ್ಳೆಯ ಸುದ್ದಿ ಸಮಾಚಾರದೊಂದಿಗೆ ಯಶಸ್ವಿಯಾಗಿ ಈ ನಾಡಿಗೆ ಒಳ್ಳೆಯ ಸುದ್ದಿ ಸಮಾಚಾರವನ್ನು ಬಿತ್ತರ ಬಿತ್ತರಗೊಳ್ಳಿ ಅಂತೇಳಿ ನಮಸ್ತ ಇದರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ twenty four into seven channel ನಮ್ಮ ಆಲೇಶ್ ನಮ್ಗೆ ಬಹಳ ಆತ್ಮೀಯ ಬೇಕಾಗಿರ್ತಕ್ಕಂಥನು ಚಾನಲ್ ಮಾಡೋಣ, ಅವ್ನಿಗೆ ಒಳ್ಳೇದಾಗ್ಲಿ ಅಂತೇಳಿ ಹಾರೈಸ್ತೀವಿ.
ಯಾವುದೇ ತೊಂದರೆ ಆಗದಂಗೆ ಈ ಜಾತ್ರೆಯನ್ನ ನಡೆಸ್ಕೊಂಡು ಬೆಳಗೆರೆ ಗ್ರಾಮಸ್ಥರು ಮತ್ತು ನಾರಾಯಣಪುರದ ಗ್ರಾಮಸ್ಥರು ಸಹಕಾರ ಮಾಡಿ, ಮತ್ತೆ ಬೆಳಗೆರೆ ಈ ಒಂದು ದೇವಸ್ಥಾನದ ನಮ್ಮ ಕಮಿಟಿ ಇದೆ, ಆ ಕಮಿಟಿಯಲ್ಲಿ ನನ್ನ ಸ್ನೇಹಿತ ದೊಡ್ಡಲಿಂಗೇಗೌಡ, ಕೆ ಟಿ ನಿಜಲಿಂಗಪ್ಪ ಇವರ ಮುಖಂಡತ್ವದಲ್ಲಿ ಒಂದು ಇದಕ್ಕೆ ಬೇಕಾದಂತ ರಿಸೋರ್ಸ್ ಅನ್ನ ರೆಡಿ ಮಾಡಿ ಇಲ್ಲಿ ಜಾತ್ರೆ ಮಾಡೋದು ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಆದ್ರೆ ಈ ದೇವರ ಕೃಪೆಯಿಂದ ಪ್ರತಿ ವರ್ಷ ಇಲ್ಲಿ ಜಾತ್ರೆ ಜೊತೆಗೆ ಅನ್ನದಾನನೂ ನಡೆಯುತ್ತೆ. ಸೊ ಜಾತ್ರೆ ಎಷ್ಟು ಯಶಸ್ವಿಯಾಗಿ ನಡೆಯುತ್ತೆ ಅಂದ್ರೆ ಇಲ್ಲಿ ಕಂಡು ತುಂಬಿಕೊಳ್ಳಕ್ಕೆ ಎಲ್ಲೆಲ್ಲೋ ದೂರದಿಂದ ಬರ್ತಾರೆ. ಮತ್ತೆ ಇನ್ನು ಮುಂದೆ ಇದನ್ನ ಯಾರ್ಯಾರು ನೋಡ್ತಾ ಇದೀರೋ ವೀಕ್ಷಕರು, ನೀವೆಲ್ಲ ಪ್ರತಿ ವರ್ಷ ಇದು ಸಿಂಪಲ್ ಯುಗಾದಿ ಆಗಿ ಹದಿನೈದನೇ ದಿನಕ್ಕೆ ಯುಗಾದಿ ಅಮಾವಾಸ್ಯೆ ದಿನ ನಡೆಯುತ್ತೆ, ನಮ್ಮ ಜಾತ್ರೆ ಹುಣ್ಣಿಮೆ ದಿನ ನಡೆಯುತ್ತೆ. ಇಲ್ಲಿಗೆ ಪ್ರತಿ ವರ್ಷ ಎಲ್ಲ ಬಂದು ಇಲ್ಲಿ ಪಕ್ಕ ಎದುರುಗಡೆ ಸ್ಕೂಲು, ಪಕ್ಕದಲ್ಲಿ ಕೆರೆ, ಈ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂತ ಒಂದು ಜಾಗನೇ ಅತಿ ವಿಶಿಷ್ಟವಾಗಿದೆ. ಸೊ ಇಲ್ಲಿ ಸಿಗುವಂತ ನಿಮಗೆ ಸಂತೋಷ, ಖುಷಿ ಮತ್ತೆ ಈ ಬೆಳಗೆರೆ ರಂಗನಾಥ ಸ್ವಾಮಿಯ ಕೃಪೆ ಯಾರ್ಯಾರಿಗಾಗುತ್ತೋ ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಬಡತನ ಇರಲ್ಲ. ನಾವು ಚಿಕ್ಕರಾದಾಗಿಂದ ನೋಡ್ತಾ ಬಂದಿದೀವಿ, ಇಲ್ಲಿ ನಡ್ಕೊಂಡವ್ರಿಗೆ ಇವತ್ತೆಲ್ಲರೂ ಎಷ್ಟು ಚೆನ್ನಾಗಿದ್ದಾರೆ, ಈ ಊರಲ್ಲಿ ಇದ್ದಂತವ್ರು ಏನೇನೆಲ್ಲ ಆಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಈ ಒಂದು ಈ ಸಂಭ್ರಮ ನೋಡಿ, ಮೋಸ್ಟ್ಲಿ ನಮ್ಮ ಇವ್ರ ಚಾನೆಲ್ ನಲ್ಲಿ ಇಲ್ಲೆಲ್ಲ ತೋರಿಸ್ತಾರೆ ಅನ್ಸುತ್ತೆ ವಿಡಿಯೋ. ಸಂಭ್ರಮದ ಜೊತೆಗೆ ಇವರ ವಿಶೇಷವಾದಂತ ದೇವರು ಇಲ್ಲಿ ಇದನ್ನ ಮೋಸ್ಟ್ಲಿ ಎಲ್ಲ ಕವರ್ ಮಾಡಿದ್ದಾರೆ. ಇದ್ರ ಕೆರೆ ಪಕ್ಕ ಇರ್ತಕ್ಕಂಥ ದೇವಸ್ಥಾನ ಇದು ತುಂಬಾ ಹಳೆಯ ದೇವಸ್ಥಾನ. ಇದು ಹೊಯ್ಸಳ ಕಾಲದ ಕ್ಕಿಂತಲೂ ಹಿಂದಿನ ದೇವಸ್ಥಾನ ಅಂತ ಒಂದು ನಂಬಿಕೆ ಇದೆ.
ಸೊ ಈ ದೇವರು ವಿಶೇಷವಾಗಿ ಈ ಸುತ್ತಮುತ್ತ ಇರ್ತಕ್ಕಂತ ಗ್ರಾಮಗಳಿಗೆ, ಬರೀ ಬೆಳಗೆರೆ ಮತ್ತೆ ನಾರಾಯಣಪುರಕ್ಕೆ ಅಷ್ಟೇ ಅಲ್ಲ, ಇಲ್ಲಿ ಭಕ್ತರು ಸುತ್ತಮುತ್ತ ಸುಮಾರು ಭಕ್ತರು ಇದ್ದಾರೆ. ಇವರೆಲ್ಲ ಬಂದು ಪ್ರತಿ ವರ್ಷ ಇಲ್ಲಿ ಯುಗಾದಿ ಆಗಿ ಹದಿನೈದನೇ ದಿನಕ್ಕೆ ಹುಣ್ಣಿಮೆ ದಿನ ಉಚ್ಚಯ ಮತ್ತೆ ಹುಣ್ಣಿಮೆ ಆದ ಎರಡನೇ ದಿನಕ್ಕೆ ತೇರನ್ನ ಇಲ್ಲಿ ಎಳೆದು ಇಲ್ಲಿ ಸಂಭ್ರಮಿಸ್ತಾರೆ. ಈ ವಿಶೇಷವಾದಂತ ದೇವಸ್ಥಾನ ಇಲ್ಲಿ ಈ ಜಾಗದಲ್ಲಿ ವಿಶೇಷವಾದ ಶಕ್ತಿ ಇದೆ. ಇಂಥ ಒಂದು ದೇವಸ್ಥಾನಕ್ಕೆ ಪ್ರತಿ ವರ್ಷ ಯಾವುದೇ ತೊಂದರೆ ಆಗದಂಗೆ ಈ ಜಾತ್ರೆಯನ್ನ ನಡೆಸ್ಕೊಂಡು ಬೆಳಗೆರೆ ಗ್ರಾಮಸ್ಥರು ಮತ್ತು ನಾರಾಯಣಪುರದ ಗ್ರಾಮಸ್ಥರು ಸಹಕಾರ ಮಾಡಿ, ಮತ್ತೆ ಬೆಳಗೆರೆ ಈ ಒಂದು ದೇವಸ್ಥಾನದ ನಮ್ಮ ಕಮಿಟಿ ಇದೆ. ಆ ಕಮಿಟಿಯಲ್ಲಿ ನನ್ನ ಸ್ನೇಹಿತ ದೊಡ್ಡಲಿಂಗೇಗೌಡ, ಕೆ ಟಿ ನಿಜಲಿಂಗಪ್ಪ ಇವರ ಮುಖಂಡತ್ವದಲ್ಲಿ ಒಂದು ಇದಕ್ಕೆ ಬೇಕಾದಂತ ರಿಸೋರ್ಸ್ ಅನ್ನ ರೆಡಿ ಮಾಡಿ ಇಲ್ಲಿ ಜಾತ್ರೆ ಮಾಡೋದು ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಆದ್ರೆ ಈ ದೇವರ ಕೃಪೆಯಿಂದ ಪ್ರತಿ ವರ್ಷ ಇಲ್ಲಿ ಜಾತ್ರೆ ಜೊತೆಗೆ ಅನ್ನದಾನನೂ ನಡೆಯುತ್ತೆ. ಸೊ ಜಾತ್ರೆ ಎಷ್ಟು ಯಶಸ್ವಿಯಾಗಿ ನಡೆಯುತ್ತೆ ಅಂದ್ರೆ ಇಲ್ಲಿ ಕಂಡು ತುಂಬಿಕೊಳ್ಳಕ್ಕೆ ಎಲ್ಲೆಲ್ಲೋ ದೂರದಿಂದ ಬರ್ತಾರೆ. ಮತ್ತೆ ಇನ್ನೂ ಮುಂದೆ ಇದನ್ನ ಯಾರ್ಯಾರು ನೋಡ್ತಾ ಇದೀರ ವೀಕ್ಷಕರು, ನೀವೆಲ್ಲ ಪ್ರತಿ ವರ್ಷ ಇದು ಸಿಂಪಲ್ ಯುಗಾದಿ ಆಗಿ ಹದಿನೈದನೇ ದಿನಕ್ಕೆ ಯುಗಾದಿ ಅಮಾವಾಸ್ಯೆ ದಿನ ನಡೆಯುತ್ತೆ, ನಮ್ಮ ಜಾತ್ರೆ ಹುಣ್ಣಿಮೆ ದಿನ ನಡೆಯುತ್ತೆ. ಇಲ್ಲಿಗೆ ಪ್ರತಿ ವರ್ಷ ಎಲ್ಲ ಬಂದು ಇಲ್ಲಿ ಪಕ್ಕ ಎದುರುಗಡೆ ಸ್ಕೂಲು, ಪಕ್ಕದಲ್ಲಿ ಕೆರೆ, ಈ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂತ ಒಂದು ಜಾಗನೇ ಅತಿ ವಿಶಿಷ್ಟವಾಗಿದೆ. ಸೊ ಇಲ್ಲಿ ಸಿಗುವಂತ ನಿಮಗೆ ಸಂತೋಷ, ಖುಷಿ ಮತ್ತೆ ಈ ಬೆಳಗೆರೆ ರಂಗನಾಥ ಸ್ವಾಮಿಯ ಕೃಪೆ ಯಾರ್ಯಾರಿಗಾಗುತ್ತೋ ನಿಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಬಡತನ ಇರಲ್ಲ. ನಾವು ಚಿಕ್ಕರಾದಾಗಿಂದ ನೋಡ್ತಾ ಬಂದಿದೀವಿ, ಇಲ್ಲಿ ನಡ್ಕೊಂಡವ್ರಿಗೆ ಇವತ್ತೆಲ್ಲರೂ ಎಷ್ಟು ಚೆನ್ನಾಗಿದ್ದಾರೆ, ಈ ಊರಲ್ಲಿ ಇದ್ದಂತವ್ರು ಏನೇನೆಲ್ಲ ಆಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಈ ಒಂದು ಈ ಸಂಭ್ರಮ ನೋಡಿ, ಮೋಸ್ಟ್ಲಿ ನಮ್ಮ ಇವ್ರ ಚಾನೆಲ್ ನಲ್ಲಿ ಇಲ್ಲೆಲ್ಲ ತೋರಿಸ್ತಾರೆ ಅನ್ಸುತ್ತೆ ವಿಡಿಯೋ. ಸಂಭ್ರಮದ ಜೊತೆಗೆ ಇಲ್ಲಿ ವಿಶೇಷವಾದಂತ ಒಂದು ಶಕ್ತಿ ಇದೆ ಇಲ್ಲಿ. ಅಷ್ಟೇ ಚೆನ್ನಾಗಿ ನಮ್ಮ ಕಮಿಟಿನವರು, ನಮ್ಮ ಊರಿನ ಜನ ಎಲ್ಲ ಸೇರಿ ಇದನ್ನ ತುಂಬಾ ವಿಶೇಷವಾಗಿ ನಡೆಸ್ಕೊಂಡು ಐದಾರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿ ಯಾರಿಗೂ ತೊಂದರೆ ಆಗದಂಗೆ ಇಲ್ಲಿ ಬಹಳ ವಿಶಿಷ್ಟವಾಗಿ ಆಚರಿಸ್ತಾರೆ. ನನ್ನ ನಾನು ಏನು ಅನುಭವಿಸ್ತಾ ಇದ್ದೀನಿ ಸಂತೋಷ, ಖುಷಿ ಮತ್ತೆ ಇದನ್ನ ಅದನ್ನ ನೀವೆಲ್ಲ ಬಂದು ಮುಂದಿನ ವರ್ಷಗಳಲ್ಲಿ ಬಂದು ಇಲ್ಲಿ ಸೇರಿ ಅನುಭವಿಸಿ ಸಂತೋಷ ಪಟ್ಟು ಹೋಗಿ. ತುಂಬಾ ಜಾಗ ಇದೆ ಸುತ್ತಮುತ್ತ, ಇಂಥ ಜಾಗ ಸಿಗೋದು ಇವತ್ತಿನ ಕಾಂಕ್ರೀಟ್ ಎಲ್ಲಾ ಕಡೆ ಕಾಂಕ್ರೀಟ್ ಕಾಡಾಗ್ತಾ ಇದೆ. ಇಂಥ ಕಡೆ ಒಳ್ಳೆ ಜಾಗ ಇಂಥ ಒಳ್ಳೆ ದೇವರ ಸನ್ನಿಧಿಲಿ ನಡೀತಾ ಇರೋದು ನಿಜಕ್ಕೂ ನಮ್ಮ ಪುಣ್ಯ. ನಾನು ಇದೇ ಊರಲ್ಲಿ ಹುಟ್ಟಿದನು. ನನ್ನ ಹೆಸರು ಪ್ರತಾಪ್ ನಾಯಕ್ ಅಂತ ಹೇಳಿ. ನಾನು ಇಲ್ಲೇ ಅಪ್ ಟು ಏಳನೇ ಕ್ಲಾಸ್ ವರೆಗೂ ಇಲ್ಲೇ ಓದ್ದನು. ಇದೇ ಸ್ಕೂಲ್, ಎದುರುಗಡೆ ಸ್ಕೂಲ್ ಇದೆ, ಇಲ್ಲೇ ಓದಿ ನಾನು ಇವತ್ತು ಚೀಫ್ ಸೈಂಟಿಸ್ಟ್ ಆಗಿ, ಮುಖ್ಯ ವಿಜ್ಞಾನಿಯಾಗಿ ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರಿನಲ್ಲಿ ಏರ್ ಏರ್ಕ್ರಾಫ್ಟ್ ಇಂಜಿನ್ ಅದ್ರ ಮೇಲೆ ನಾವು ರಿಸರ್ಚ್ ಮಾಡ್ತಾ ಇದೀವಿ ಇವತ್ತು. ಇದೆಲ್ಲದಕ್ಕೂ ಕಾರಣ ನಮ್ಮೂರ, ನಿಜವಾಗ್ಲೂ ನಮ್ಮೂರಿನ ದೇವರ ಕೃಪೆ. ಜನ ಹೇಳ್ಬೋದು ವಿಜ್ಞಾನಿಯಾಗಿ ದೇವರು ಅದು, ಆದ್ರೆ ನಾವು ನಿಜವಾಗಿ ನಾವು ಆ ಒಳಗಿನ ಆನಂದ ಮತ್ತೆ ಆ ಒಂದು ಇದು ಈ ಮಣ್ಣಿನಲ್ಲಿರೋಂಥ ಶಕ್ತಿ ಅದನ್ನ ನಾವೆಲ್ಲ ಅನುಭವಿಸಿ ಬೆಳೆದವರು. ಸೊ ಅದಕ್ಕೆ ನಾನು ಎಲ್ಲರಲ್ಲೂ ವಿನಂತಿಸೋದೆ ಅಂದ್ರೆ, ಪ್ರತಿ ವರ್ಷ ಇಲ್ಲಿ ಜಾತ್ರೆಗೆ ಬನ್ನಿ, ದೇವರನ್ನ ನೋಡಿ, ಇದ್ರ ನೀವು ಅನುಭವಿಸಿ ಅಂತ ಇಷ್ಟು ಮಾತಾಡಿದ್ದಕ್ಕೆ ಚಾನೆಲ್ನವರಿಗೆ ನನ್ನ ಧನ್ಯವಾದಗಳು. ಹೇಳಿದೆ ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರಿ.
ಹೆಸರು ಶಶಿಧರ ಅಂತ, ಇದೇ ಬೆಳಗೆರೆ ನಿವಾಸಿ. ಭಕ್ತಿಗೆ ನೆಲೆಯೇ ಶ್ರೀ ರಂಗನಾಥ, ಸಾಹಿತ್ಯಕ್ಕೆ ಸೆಲೆಯೇ ಈ ಒಂದು ಕಲಾಭೂಮಿ ನಮ್ಮ ಬೆಳಗೆರೆ ಗ್ರಾಮ ಎಂಬಂತೆ ನಮ್ಮ ಜಾತ್ರಾ ಮಹೋತ್ಸವ ಬಹಳ ಚೆನ್ನಾಗಿ ನಡೀತಾ ಇದೆ ನಮ್ಮ ಗ್ರಾಮದಲ್ಲಿ. ಎಲ್ಲ ಭಕ್ತಾದಿಗಳು ನಮ್ಮ ಗ್ರಾಮದಲ್ಲಿ ಬಂದು ಈ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೇವೆ. ನಾಳೆ ಜಾತ್ರಾ ಮಹೋತ್ಸವದಲ್ಲಿ ರಥೋತ್ಸವ ಇದೆ, ಮಾತುಗಾರಿಕೆ ಇದೆ, ಪಾರಿವಾಟ ಇದೆ. ಎಲ್ಲ ಭಕ್ತಾದಿಗಳು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಸಾಂಸ್ಕೃತಿಕ ಒಂದು ನೆಲೆಯಾಗಿರ್ತಕ್ಕಂಥ ನಮ್ಮ ಗ್ರಾಮಕ್ಕೆ ತಾವೆಲ್ಲರೂ ಆಗಮಿಸಬೇಕು. ಹಾಗೂ ನಮ್ಮ ಬೆಳಗೆರೆಯ ಗ್ರಾಮದಲ್ಲಿರ್ತಕ್ಕಂಥ ನವಯುವಕ ಪೀಳಿಗೆಯವರು ಸಾಹಿತ್ಯದ ಮೆರುಗನ್ನು ಕೊಡ್ತಾ ಒಂದು ಕಲೆಯನ್ನ ರಂಜಿಸ್ತಾ ಇದ್ದಾರೆ ನಮ್ಮ ಗ್ರಾಮದಲ್ಲಿ ಯುವ ಪೀಳಿಗೆಗಳು. ನಮಗೆ ಬಹಳ ಸಂತೋಷ. ಎಲ್ಲ ಸಹೃದಯಿಗಳು ಭಕ್ತಾದಿಗಳು ಬಂದು ಈ ನಾಟಕದ ಸವಿಬೇಕಂತ ಕೇಳ್ಕೊಳ್ತೇವೆ. ಹಾಗೂ ಹುಮ್ಮನಸ್ಸಿನ ಯುವಕ ನಮ್ಮ ಬೆಳಗೆರೆ ಜಯಣ್ಣ, ನಮ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಹುಡುಗ ಈ ಒಂದು ಪತ್ರಿಕೋದ್ಯಮದಲ್ಲಿ, ಸಾಹಿತ್ಯದಲ್ಲಿ ಎಲ್ಲದರಲ್ಲೂ ಮುಂದುವರೆದಿದ್ದಾರೆ.
ಹಾಲೇಶ ಹಾಲೇಶ
ಹಾಲೇಶ ಅವರು ಹಾಲೇಶಾದವರು ಈ ಒಂದು ಕ್ಷೇತ್ರದಲ್ಲಿ ಬಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಮಾಡ್ತಿದ್ದಾರೆ. ಪಾರದರ್ಶಕವಾಗಿ ನಮ್ಮ ಗ್ರಾಮವನ್ನು ಹೆಮ್ಮರು ಬೆಳೆಸಬೇಕು. ಅವರಿಗೆ ಶ್ರೀ ರಂಗ ಲಕ್ಷ್ಮೀ ರಂಗನಾಥ ಸ್ವಾಮಿ ಹೆಚ್ಚು ಹೆಚ್ಚು ಅವರಿಗೆ ಇನ್ನು ಉತ್ತೇಜನ ಕೊಡಲಿ. ಸ್ವಾಮಿ ಕೃಪೆ.
ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯರು. ನಾವು ಈ ದೇವಸ್ಥಾನ ಮತ್ತು ಬೆಳಗೆರೆ ರಂಗನಾಥ ಸ್ವಾಮಿ ಕೆರೆ ಬುಡದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ ಸುಮಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ದೇವಸ್ಥಾನ ಇದು. ಚೋಳರ ಕಾಲದ ಇತಿಹಾಸ. ಆಮೇಲೆ ನಮ್ಮ ಬೆಳಗೆರೆ ಗ್ರಾಮ ಸಾಹಿತಿಗಳು ಮತ್ತು ಕಲಾ ಕಲಾವಿದರಿಗೆ ಮತ್ತೆ ಸಾಹಿತ್ಯಕ್ಕೆ ಮತ್ತೆ ವಿದ್ಯಾವಂತರಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಊರು. ಈ ರಂಗನಾಥ ಸ್ವಾಮಿ ದೇವಸ್ಥಾನ ವಿಶೇಷವಾದ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ವಿಶೇಷ ಶಕ್ತಿ ಇದೆ. ಇಲ್ಲಿ ಬಂದು ವೀಕ್ಷಕ ಪ್ರಭುಗಳು ಈ ಒಂದು ದೇವಸ್ಥಾನದ ಸನ್ನಿಧಿಗೆ ಬಂದು ದೇವಸ್ಥಾನದ ದರ್ಶನ ಮಾಡ್ಕೊಂಡ್ರೆ ಸಮಸ್ತ ಜನಗಳಿಗೆ ಒಂದು ಒಳ್ಳೆ ಅನುಕೂಲ ಆಗುತ್ತೆ, ಒಂದು ಸಮಾಧಾನ, ಒಂದು ಆತ್ಮ ಸಂತೃಪ್ತಿನ ಸಿಗುತ್ತೆ ಅನ್ನೋ ಒಂದು ನನ್ನ ಅಭಿಪ್ರಾಯ ಮತ್ತು ನಮ್ಮ ಅನುಭವ ಕೂಡ. ಈ ಸುತ್ತಮುತ್ತಲಿನ ಜನಗಳು ಈ ಜಾತ್ರೆಗೆ ಸುಮಾರು ಪ್ರತಿ ವರ್ಷ ನಡೆಯೋ ಜಾತ್ರೆಗೆ ಪಕ್ಕದ ಆಂಧ್ರದಿಂದ ಮತ್ತೆ ತಮಿಳುನಾಡು, ಸ- ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಆ, ಹಾವೇರಿ ಜಿಲ್ಲೆ, ಸುಮಾರು ಜಿಲ್ಲೆಗಳಿಂದ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ವಿಶೇಷವಾಗಿ ಆಚರಣೆ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ twenty four into seven Kannada ಚಾನಲ್ನವರ ವೀಕ್ಷಕ ಮಹಾಪ್ರಭುಗಳಲ್ಲಿ ವಿನಂತಿ ಏನಂದ್ರೆ, ನೀವು ಆನಂದಿಸಿ, ನೀವೊಂದು ಒಂದು ಒಂದೊಮ್ಮೆ ದೇವಸ್ಥಾನದ ದರ್ಶನ ಮಾಡಿ ಈ ಸ್ವಾಮಿ ಕೃಪೆ ಪಾತ್ರರಾಗಿ, ಆಮೇಲೆ twenty four into Kannada channel ಯಶಸ್ವಿಯಾಗಿ ಮುನ್ನುಗ್ಲಿ, ಒಂದು ಒಂದು ಒಳ್ಳೆ ಮಾರ್ಗದರ್ಶನ ನೀಡಲಿ ಸಮಾಜಕ್ಕೆ ಅನ್ನೋ ಒಂದು ಆಶಯದೊಂದಿಗೆ ಶುಭಾಶಯ ಕೋರ್ತೇನೆ.
ನನ್ನ ಹೆಸರು ಬಿ ಎಂ ಶಿವಕುಮಾರ್, ಲಕ್ಷ್ಮೀ ರಂಗನಾಥ ಸ್ವಾಮಿ ಟ್ರಸ್ಟ್ ಖಜಾಂಚಿ. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಚಾನಲ್ಗೆ ತುಂಬಾ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಶುಭ ಹಾರೈಸ್ತೀನಿ.
ನಮಸ್ಕಾರ, ನಮ್ ನನ್ನ ಹೆಸರು ನಾಡಗೌಡ ಬೆಳಗೆರೆ. ಈ Kannada twenty four into seven channel subscribe ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆಮ ನಮ್ಮ ಆಮೇಲೆ ಬೆಳಗೆರೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರೆ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರೂ ಸಹಕರಿಸಬೇಕಾಗಿ ಕೋರಿಕೆ.